ಹೇಳಬಹುದು. ಅದೇ ರೀತಿಯಲ್ಲಿ ಮುಂದಿನ ಸನ್ಮಾನಕ್ಕಾಗಿ ನಾನು ಆಹ್ವಾನಿಸ್ತಾ ಇದ್ದೇನೆ ಕರ್ನಾಟಕ ಕಲಾಶ್ರೀ ರಾಜಶ್ರೀ ಉಳ್ಳಾಲ್, ಶ್ರೀಮತಿ ರಾಜಶ್ರೀ ಉಳ್ಳಾಲ್ ಇವರನ್ನ ಅತ್ಯಂತ ಪ್ರೀತಿಯಿಂದ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ದಯಮಾಡಿ ಮಹಿಳಾ ವೇದಿಕೆ ಎಲ್ಲ ಸದಸ್ಯರು ಕೂಡ ವೇದಿಕೆಯಲ್ಲಿರಬೇಕು. ಅದೇ ರೀತಿಯಲ್ಲಿ ಇವರನ್ನ ಸನ್ಮಾನಿಸಲಿಕ್ಕಾಗಿ ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ ಆಡಳಿತ ಮುಕ್ತೇಸರರಾದಂತಹ ಸುರೇಶ್ ಕೆಪಿ ಇವರು, ಅದೇ ರೀತಿಯಲ್ಲಿ ದಶಮಾನೋತ್ಸವ ಸಮಿತಿ ಅಧ್ಯಕ್ಷರಾದಂತಹ ಶಶಿಧರ ಪೂಂಜಾ ಕೊಂಡೆಯೂರು ಇವರು ಕೂಡ ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಅದೇ ರೀತಿಯಲ್ಲಿ ದಶಮಾನೋತ್ಸವ ಸಮಿತಿಯ ಕಾರ್ಯಾಧ್ಯಕ್ಷರಾದಂತಹ ಮೋಹನ್ ಶಿರ್ಲಾಲ್, ಅದೇ ರೀತಿಯಲ್ಲಿ ಶಿರ್ಡಿ ಸಾಯಿಬಾಬಾ ಸೇವಾ ಸಮಿತಿಯ ಅಧ್ಯಕ್ಷರಾದಂತಹ ನವೀನ್ ಕೊಂಡಾಣ ಕಮಲತ್ಕೋಡಿ ಇವರುಗಳು ಕೂಡ ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳಿ. ಈ ವೇದಿಕೆಯಲ್ಲಿ ಎರಡು ಸನ್ಮಾನಗಳು, ಗೌರವ ಅಭಿನಂದನೆಗಳು ನಡೀಲಿಕ್ಕಿದ್ದಾವೆ. ದಶಮಾನೋತ್ಸವ ಸಮಿತಿಯ ಅಧ್ಯಕ್ಷರಾದಂತಹ ಶಶಿಧರ ಪೂಂಜ ಕೊಂಡೆಯೂರು, ಆಡಳಿತ ಮುಕ್ತೇಸರರಾದಂತಹ ಸುರೇಶ್ ಕೆಪಿ, ಶಿರ್ಡಿ ಸಾಯಿಬಾಬಾ ಸೇವಾ ಸಮಿತಿ ಅಧ್ಯಕ್ಷರಾದಂತಹ ನವೀನ್ ಕೊಂಡಾಣ ಕಮಲತ್ಕೋಡಿ, ದಶಮಾನೋತ್ಸವ ಸಮಿತಿಯ ಕಾರ್ಯದರ್ಶಿಗಳಾದಂತಹ ಸಾಗರ್ ಮಾಡೂರು, ಅದೇ ರೀತಿಯಲ್ಲಿ ಎಲ್ಲ ಮಹಿಳಾ ಸಮಿತಿಯ ಸದಸ್ಯರುಗಳು, ಅದೇ ರೀತಿಯಲ್ಲಿ ದಶಮಾನೋತ್ಸವ ಸಮಿತಿಯ ಕಾರ್ಯಾಧ್ಯಕ್ಷರಾದಂತಹ ಮೋಹನ್ ಶಿರ್ಲಾಲ್ ದಯಮಾಡಿ ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇವೆ.
ನೃತ್ಯಗುರು ಶ್ರೀಮತಿ ರಾಜಶ್ರೀ ಅವರು ಕರಾವಳಿ ಜಿಲ್ಲೆಗಳಲ್ಲಿ ಪಂದನಲ್ಲೂರು ಶೈಲಿಯ ಭರತನಾಟ್ಯ ಪದ್ಧತಿಯನ್ನು ಪ್ರಚಾರಗೊಳಿಸಿ ಖ್ಯಾತಿ ಪಡೆದ ಕರ್ನಾಟಕ ಕಲಾತಿಲಕ ಬಿರುದಾಂಕಿತ ನೃತ್ಯಗುರು ಶ್ರೀ ಉಳ್ಳಾಳ ಮೋಹನ್ ಕುಮಾರ್ ಹಾಗೂ ಶ್ರೀಮತಿ ಸಬಿತಾ ದಂಪತಿಗಳ ಪುತ್ರಿಯಾಗಿರುವರು. ಎಳೆಯ ಹರೆಯದಲ್ಲಿಯೇ ತಮ್ಮ ತಂದೆಯವರಿಂದ ಭರತನಾಟ್ಯ ಶಿಕ್ಷಣವನ್ನು ಪಡೆದು ಕರ್ನಾಟಕ ಸರ್ಕಾರದ ವಿದ್ವತ್ ಪರೀಕ್ಷೆಯಲ್ಲಿ ಪದವಿಯನ್ನು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಪಡೆದರು. ಬಳಿಕ ಬೆಂಗಳೂರಿನ ನಾಟ್ಯ ಇನ್ಸ್ಟಿಟ್ಯೂಟ್ ಆಫ್ ಕಥಕ್ ಅಂಡ್ ಕೊರಿಯೋಗ್ರಫಿಯಲ್ಲಿ ನೃತ್ಯ ಬಿ ಎ ಪದವಿ ಗಳಿಸಿದರು. ಮುಂದಕ್ಕೆ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಭರತನಾಟ್ಯದಲ್ಲಿ ಎಂ ಎ ಪದವಿ ಗಳಿಸಿದರು. ಭರತನಾಟ್ಯದೊಂದಿಗೆ ಅಂತಾರಾಷ್ಟ್ರೀಯ ಕಥಕ್ ನೃತ್ಯಪಟು ಶ್ರೀಮತಿ ಮಾಯಾರಾವ್ ಹಾಗೂ ಶ್ರೀಮತಿ ಚಿತ್ರಾ ವೇಣುಗೋಪಾಲ್ ಅವರಲ್ಲಿ ಕಥಕ್ ನೃತ್ಯವನ್ನು ಕೂಡ ಅಭ್ಯಾಸ ಮಾಡಿರುವರು. ಅಂತಾರಾಷ್ಟ್ರೀಯ ಭರತನಾಟ್ಯ ಕಲಾವಿದೆ ಡಾಕ್ಟರ್ ಪದ್ಮಾ ಸುಬ್ರಹ್ಮಣ್ಯಂ ಅವರ ನೃತ್ಯ ಕಾರ್ಯಾಗಾರದಲ್ಲಿ ಭಾಗವಹಿಸಿ ತರಬೇತಿ ಪಡೆದಿರುವರು. ಇವರು ಕರ್ನಾಟಕ ಸರ್ಕಾರದಿಂದ ಕರ್ನಾಟಕ ಕಲಾಶ್ರೀ ಪ್ರಶಸ್ತಿ ಹಾಗೂ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಿರುತ್ತಾರೆ. ದೇಶ ವಿದೇಶಗಳಲ್ಲಿ ಹಲವಾರು ಶಿಷ್ಯ ವೃಂದವನ್ನು ಹೊಂದಿರುವ ಇವರು ಬೆಂಗಳೂರು ದೂರದರ್ಶನದ ಬಿ ಗ್ರೇಡ್ ಕಲಾವಿದೆಯಾಗಿರುವರು. ತಮ್ಮ ಗುರುಗಳು ತಂದೆಯವರೂ ಆದ ಶ್ರೀ ಉಳ್ಳಾಳ ಮೋಹನ್ ಕುಮಾರ್ ಅವರ ಶೈಲಿಯಲ್ಲಿ ಭರತನಾಟ್ಯದ ಗುಣಮಟ್ಟವನ್ನು ಕಾಪಾಡಿಕೊಂಡು ನೃತ್ಯದಲ್ಲಿ ಹಳೆಯ ಬೇರಿನೊಂದಿಗೆ ಹೊಸತನವನ್ನು ಶಾಸ್ತ್ರಕ್ಕೆ ಕುಂದುಂಟಾಗದಂತೆ ಪ್ರಯೋಗಶೀಲರಾಗಿ ಒಬ್ಬ ಉತ್ತಮ ಕಲಾವಿದೆಯಾಗಿರುವರು. ತಮ್ಮ ತಂದೆಯವರು ಸ್ಥಾಪಿಸಿದ ನಾಟ್ಯ ನಿಕೇತನ ನೃತ್ಯ ಸಂಸ್ಥೆಯ ಜವಾಬ್ದಾರಿ ವಹಿಸಿಕೊಂಡು ಇವರು ಸಂಸ್ಥೆಯ ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸುತ್ತಿರುವರು.
ಭರತನಾಟ್ಯ ಕ್ಷೇತ್ರದಲ್ಲಿ ಹೆಚ್ಚಿನ ಕೃಷಿ ಮಾಡಿ ಈ ಕಲೆಯ ಬೆಳವಣಿಗೆಗೆ ಸಾರ್ಥಕ ಸೇವೆ ಸಲ್ಲಿಸಬೇಕೆಂಬ ಮಹದಾಸೆ ಹೊಂದಿರುವರು. ಇದೀಗ ನಮ್ಮ ಜೊತೆಯಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ನಾಟ್ಯರಾಣಿ ಶಾಂತಲಾ ಪ್ರಶಸ್ತಿ ಪುರಸ್ಕೃತ ಕರ್ನಾಟಕ ಕಲಾತಿಲಕ ನಾಟ್ಯಗುರು ಉಳ್ಳಾಲ ಮೋಹನ್ ಕುಮಾರ್ ಇವರಿಗೆ ಈ ಭವ್ಯ ವೇದಿಕೆಯಲ್ಲಿ ದಶಮ ಸಂಭ್ರಮದ ಸವಿನೆನಪಿಗೆ ಗಣ್ಯರ ಸಮ್ಮುಖದಲ್ಲಿ ಗೌರವಪೂರ್ವಕವಾಗಿ ಸನ್ಮಾನಿಸುತ್ತಿದ್ದೇವೆ.
ಬಂಧುಗಳೇ, ಹಿರಿಯರಾದಂತಹ ಶ್ರೀ ಉಳ್ಳಾಲ ಮೋಹನ್ ಕುಮಾರ್ ಇವರನ್ನು ಅತ್ಯಂತ ಪ್ರೀತಿಯಿಂದ ಈ ವೇದಿಕೆಯಲ್ಲಿ ಸನ್ಮಾನಿಸ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಕರ್ನಾಟಕ ಕಲಾಶ್ರೀ ರಾಜಶ್ರೀ ರಾಜಶ್ರೀ ಉಳ್ಳಾಲ್ ಇವರನ್ನು ಕೂಡ ಅತ್ಯಂತ ಪ್ರೀತಿಯಿಂದ ಗೌರವಿಸ್ತಾ ಇದ್ದೇವೆ. ಬಂಧುಗಳೇ, ಜೋರಾದ ಚಪ್ಪಾಳೆ ಬರಲಿ. ಈ ಭಾಗದಲ್ಲಿ ಅದೆಷ್ಟೋ ನೃತ್ಯಪಟುಗಳಿಗೆ ಗುರುವಾಗಿ, ಸಾವಿರಾರು ಮಕ್ಕಳಿಗೆ ನೃತ್ಯಪಟುವಾಗಿ ಈ ಭಾಗದಲ್ಲಿ ಅನೇಕ ನೃತ್ಯ ತರಗತಿಗಳು ಇರಬಹುದು. ಆದರೆ ಆ ಎಲ್ಲ ನೃತ್ಯ ತರಗತಿಗಳನ್ನು ನಡೆಸುವಂತ ಹಿರಿಯರಿಗೆ ಗುರುವಾಗಿದ್ದಂಥವರು ನಾಟ್ಯಗುರು ಉಳ್ಳಾಲ ಮೋಹನ್ ಕುಮಾರ್ ಇವರು. ಜೋರಾದ ಚಪ್ಪಾಳೆ ಬರಲಿ. ಈ ಭಾಗದಲ್ಲಿ ಸಾಂಸ್ಕೃತಿಕವಾಗಿ ಅತ್ಯದ್ಭುತ ಸಾಧನೆಯನ್ನು ಮಾಡಿದಂತ ನಾಟ್ಯಗುರು ಉಳ್ಳಾಲ ಮೋಹನ್ ಕುಮಾರ್. ಬಂಧುಗಳೇ, ಜೋರಾದ ಚಪ್ಪಾಳೆ ಬರಲಿ. ಅದೆಷ್ಟೋ ಕಾರ್ಯಕ್ರಮಗಳಿಗೆ ಜೀವ ತುಂಬಿದಂತಹ ಹಿರಿಯರು, ಸಾವಿರಾರು ನೃತ್ಯಪಟುಗಳಿಗೆ ಗುರುವಾಗಿದ್ದಂತಹ ನಾಟ್ಯಗುರು ಉಳ್ಳಾಲ ಮೋಹನ್ ಕುಮಾರ್ ಇವರು. ಅದೇ ರೀತಿಯಲ್ಲಿ ಕರ್ನಾಟಕ ಕಲಾಶ್ರೀ ರಾಜಶ್ರೀ ಉಳ್ಳಾಲ್ ಇವರನ್ನು ಕೂಡ ಈ ಸಂದರ್ಭದಲ್ಲಿ ಗೌರವಿಸ್ತಾ ಇದ್ದೇವೆ. ಅತ್ಯಂತ ಪ್ರೀತಿಯ ವಂದನೆಗಳನ್ನ, ಅಭಿವಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ತಮ್ಮ ಮುಂದಿನ ಜೀವನ ಯಶಸ್ವಿಯಾಗಲಿ ಅನ್ನುವಂತ ಸದಾಶಯದೊಂದಿಗೆ ಮತ್ತಷ್ಟು ಮಗದಷ್ಟು ಸನ್ಮಾನಗಳು, ಗೌರವ ಅಭಿನಂದನೆಗಳು ತಮ್ಮದಾಗಲಿ ಅನ್ನುವಂತ ಸದಾಶಯದೊಂದಿಗೆ ಇದು ವಂದನೆಗಳು, ಅಭಿವಂದನೆಗಳು. ನಾಟ್ಯಗುರು ಉಳ್ಳಾಲ ಮೋಹನ್ ಕುಮಾರ್ ಇವರ ಆಶೀರ್ವಾದಗಳನ್ನ ಬೇಡಿಕೊಳ್ತಾ ಈ ಒಂದು ಗೌರವ ಅಭಿನಂದನೆಯನ್ನ ಮಾಡ್ತಾ ಇದ್ದೇವೆ. ಶಿರ್ಡಿ ಸಾಯಿಬಾಬಾ ಮಂದಿರದ ದಶಮಾನೋತ್ಸವದ ಅತ್ಯದ್ಭುತವಾಗಿ ಮೇಳೈಸಿದಂತ ಇಬ್ಬರು ಹಿರಿಯರನ್ನ ಅತ್ಯಂತ ಪ್ರೀತಿಯಿಂದ ಗೌರವಿಸ್ತಾ ಇದ್ದೇವೆ. ಕಲಾತಿಲಕ ನಾಟ್ಯಗುರು ಉಳ್ಳಾಲ ಮೋಹನ್ ಕುಮಾರ್ ಹಿರಿಯರು, ಅದೇ ರೀತಿಯಲ್ಲಿ ಕರ್ನಾಟಕ ಕಲಾಶ್ರೀ ರಾಜಶ್ರೀ ಉಳ್ಳಾಲ್ ಇವರು.